KARKALA ತಾಲೂಕಿನ ವಾಲಿಬಾಲ್ ಪ್ರೇಮಿಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ, ವಾಲಿಬಾಲ್ನಲ್ಲಿ ಹೆಚ್ಚಾಗಿ ವಾಲಿಬಾಲ್ ಅನ್ನ ಪ್ರೀತಿಸುವಂತಹ ವಿದ್ಯಾರ್ಥಿಗಳಿಗೆ ಇದೊಂದು ಅಭೂತಪೂರ್ವ ಒಂದು ಅವಕಾಶ ಇದೆ. ಎಲ್ಲ ವಿದ್ಯಾರ್ಥಿಗಳನ್ನ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಇದೇ KARKALAದಲ್ಲಿ ಬೈಪಾಸ್ ಹತ್ತಿರ ಮಠದ ಕೆರೆ ಎಂಬಲ್ಲಿ ಲಕ್ಷ್ಯ ಸ್ಪೋರ್ಟ್ಸ್ ಕ್ಲಬ್ ಇದರ ವತಿಯಿಂದ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಎಂಟನೇ ತರಗತಿಯಿಂದ ಹನ್ನೆರಡನೇ ಪಿ ಯು ವಿದ್ಯಾರ್ಥಿಗಳ ತನಕ ಆ ಏಜಿನ ಲಿಮಿಟ್ನಲ್ಲಿ ವಿದ್ಯಾರ್ಥಿಗಳಿಗೆ ವಾಲಿಬಾಲ್ ತರಬೇತಿಯನ್ನ ಉಚಿತವಾಗಿ ನೀಡ್ತಿದ್ದಾರೆ. ಈ ಒಂದು ಒಳ್ಳೆಯ ವಿಷಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡು ಸದುಪಯೋಗವನ್ನು ಪಡಿಸಿ ಇನ್ನು KARKALAದ ಹೆಮ್ಮೆಯನ್ನ, ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಈ ಒಂದು ವಾಲಿಬಾಲ್ ಕ್ರೀಡೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಅವರ ಪ್ರತಿಭೆಯನ್ನ ತೋರಿಸಿದ್ದಾರೆ. ಹಲವಾರು ವಿದ್ಯಾರ್ಥಿಗಳು ಈಗಾಗಲೇ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತರಬೇತಿಯನ್ನ ಪಡೀತಿದ್ದಾರೆ. ಈ ಒಂದು ವಾಲಿಬಾಲ್ ಕ್ರೀಡೆಯನ್ನ KARKALAದ ಹೆಸರನ್ನು ಕ್ರೀಡೆಯ ಮೂಲಕ KARKALAದ ಹೆಸರನ್ನ ಉನ್ನತಿಗೆ ತರುವಲ್ಲಿ ಇನ್ನಷ್ಟು ವಿದ್ಯಾರ್ಥಿಗಳು ಭಾಗಿಯಾಗಬೇಕು ಅನ್ನುವಂತ ಉದ್ದೇಶದಲ್ಲಿ KARKALAದಲ್ಲಿ ಈ ಒಂದು ಉಚಿತ ತರಬೇತಿ ವಾಲಿಬಾಲ್ ತರಬೇತಿಯನ್ನ ನೀಡ್ತಿದ್ದಾರೆ. ಲಕ್ಷ್ಯ ಸ್ಪೋರ್ಟ್ಸ್ ಕ್ಲಬ್ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ವಿದ್ಯಾರ್ಥಿಗಳು ತಮ್ಮ ಬೇರೆ ಅಂದ್ರೆ ಕ್ರೀಡೇತರ ಚಟುವಟಿಕೆ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಅವರು ಇನ್ನಷ್ಟು ಈ ಕ್ರೀಡೆಗಳಲ್ಲಿ ತೊಡಗಿ ವಾಲಿಬಾಲ್ KARKALAದಲ್ಲಿ ಇನ್ನಷ್ಟು ಉನ್ನತಿಗೆ ತರುವಂತಹ, ವಾಲಿಬಾಲ್ನಲ್ಲಿ ಹೆಚ್ಚಿನ ಹೆಸರನ್ನ ತಂದು ಕೊಡುವಂತಹ ವಿದ್ಯಾರ್ಥಿಗಳು ಬೇಕು ಅಂತ ಹೇಳುವ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮವನ್ನ ನಡೆಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಂದು ಅವರ ಒಂದು ಪ್ರತಿಭೆಯನ್ನ ತೋರಿಸಬೇಕು ಅನ್ನುವ ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಿದೆ. ಎಲ್ಲರೂ ಇದಕ್ಕೆ ಭಾಗಿಯಾಗಬೇಕು, ಎಲ್ಲರೂ ಇದನ್ನ ಸದುಪಯೋಗ ಪಡಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೇನೆ.